ਗੱਲਾਂ ਦੇ ਵਿੱਚ ਟੋਏ ਮੋਏ ਮੋਏ।
ಆಟೋ ಅಣ್ಣ ನಡಿ ನಡಿ ನಡಿ.
भैया लेग पीस दे देना।
ಹಾಯ್ ಸ್ನೇಹಿತರೆ, so welcome back to my channel Kannada Kasturi channel. So ಈ ಒಂದು ಚಾನಲ್ನಲ್ಲಿ ಇವತ್ತು ಹೊಸ ಲೈಕ್ ಹೊಸದಾಗಿ ಪ್ರಯತ್ನ ಮಾಡ್ತಾ ಇದ್ದೀನಿ. ಏನಪ್ಪ ಅಂದರೆ ರೀಲ್ಸ್ ರಿಯಾಕ್ಷನ್. ನಿಮಗೆಲ್ಲ ಗೊತ್ತಿರೋದಂಗೆ ಈಗ ಫುಲ್ ಟ್ರೆಂಡ್ ಅಂದರೆ ರೀಲ್ಸು. ಈಗ ಹುಟ್ಟಿರೋ ಮಗುವಿಂದ ನಾಳೆ ಸಾಯ್ತೀನಿ ಅನ್ನೋ ಒಂದು ಏಜ್ವರೆಗೂ ಈಗ ಇರೋದಂದರೆ ರೀಲ್ಸಲ್ಲಿ. ಸೊ ಆ ರೀಲ್ಸ್ಗೆ ನಾವು ರಿಯಾಕ್ಷನ್ ಮಾಡೋಣ ಅಂತ ಇದು ನಾನು ತುಂಬ ದಿವಸದಿಂದ ಮಾಡಬೇಕು ಅಂತ ಒಂದು ಆಸೆ ಇತ್ತು ನನಗೆ. ಸೊ ಈ ಒಂದು ವಿಡಿಯೋ ಮುಖಾಂತರ ನಾನು ಟ್ರೈ ಮಾಡ್ತಾ ಇದ್ದೀನಿ. ಇದೇನಾದರೂ ಸಕ್ಸಸ್ಫುಲ್ ಸಕ್ಸಸ್ಫುಲ್ ಆಗಿ ಏನಾದರೂ ಆದರೆ ಚೆನ್ನಾಗಿ ಹೋದರೆ, ಸೊ ನಿಮ್ಮ ಒಂದು ಸಪೋರ್ಟಿಂದ ಸೊ ಮುಂದೆ ಇದೇ ರೀತಿ ಇದೇ ಚಾನಲ್ನಲ್ಲಿ ಈ ರೀತಿನೇ ನಾನು ನನ್ನ ಮಿಸ್ಸಸ್ ಪ್ರಯತ್ನ ಮಾಡೋಣ ಅಂತ ಅನ್ಕೊಳ್ತಾ ಇದೀವಿ. ಅದಕ್ಕೂ ಮುಂಚೆ ಫಸ್ಟ್ ಟೈಮ್ ನಾನು ಇವತ್ತು ಟ್ರೈ ಮಾಡೋಣ ಅಂತ ಇವತ್ತು ಈ ವಿಡಿಯೋ ಮಾಡ್ತಿರೋದು. ಸೊ ಮೊದಲನೇದಾಗಿ ಇನ್ನೂ ನಮ್ಮ ಚಾನಲ್ನ ಯಾರು ಯಾರೆಲ್ಲ ಇನ್ನೂ ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಬನ್ನಿ ಈಗ ವಿಡಿಯೋ ಶುರು ಮಾಡೋಣ. ಸೊ ಆಮೇಲೆ ನಿಮ್ಗೆ ಯಾವುದಾದ್ರೂ ಅಂದರೆ ಫನ್ನಿಯೆಸ್ಟು ತುಂಬ ಫನ್ನಿಯೆಸ್ಟ್ ಆಗಲಿ ಇಲ್ಲ ನಿಮ್ಗೆ ಇಷ್ಟ ಆದಂಥ ರೀಲ್ಸ್ನ ನನಗೆ ನಮ್ಮ ಚಾನಲ್ಗೆ ಅಂದರೆ ಮೀನ್ಸ್ ಕೂಲೆಸ್ಟ್ ಬ್ಯಾಡ್ ಬಾಯ್ ಅಂತ ನಮ್ಮ ಚಾನಲ್ನ ಲಿಂಕ್ ಕೊಟ್ಟಿರ್ತೀವಿ ಇಲ್ಲಿ. ಈ ಚಾನಲ್ಗೆ ನೀವು ಡಿ ಎಮ್ ಮಾಡಿದ್ರೆ ನಾವು ಅದಕ್ಕೆ ರಿಯಾಕ್ಷನ್ ಕೂಡ ಕೊಡ್ತೀವಿ. ಸೊ ಈಗ ಬನ್ನಿ, ಈಗ ತಡೆಯೋಕ್ಕೆ ಫಸ್ಟು ರೀಲ್ಸ್ನ ಎಲ್ಲ ಸೇವ್ ಮಾಡ್ಕೊಂಡಿದ್ದೀನಿ. ಒಂದು ಇಪ್ಪತ್ತು ರೀಲ್ಸ್ ಒಂದು ಸೇವ್ ಮಾಡ್ಕೊಂಡಿದ್ದೀನಿ, ಅದಕ್ಕೆ ಸೊ ರಿಯಾಕ್ಷನ್ ಕೊಡೋಣ. ಪಾಪ ಗುರು, ಸೀರಿಯಸ್ ಆಗಿ ಅವ್ನು ಯಾರೋ ಪಾಪ ಮನೆಯಲ್ಲಿ ಹೆಂಡ್ತಿ ಕಾಟ ಅಂದ್ಬಿಟ್ಟು ಹೋಗ್ಬಿಟ್ಟು ಆಚೆಲಿ ನೆಮ್ಮದಿಯಾಗಿ ಮಲ್ಕೊಂತಿದ್ರೆ ಅವನಿಗೆ ಮಲ್ಗಕ್ಕೂ ಬಿಟ್ಟಿಲ್ಲಲ್ಲ ಗುರು, ತಮಟೆ ಬಿಟ್ಟು. ಹಾಂ, ವಿಮಲ್ ಬಾಸ್ ಬಾಯಲಿ ಎಲಿ ಕೇಸರಿ. ನಿಮ್ಮ ಫ್ರೆಂಡ್ಸ್ ಯಾರಾದರೂ ಈ ಥರ ಇದ್ರೆ ಟ್ಯಾಗ್ ಮಾಡ್ರಿ ಗುರು, ಅವ್ರಿಗೂ ಇದೇ ರೀತಿ ಪ್ರಯತ್ನ ಮಾಡಿ ನೀವು.
ಬಾಯಲ್ಲಿ ಎಲಿ ಕೇಸರಿ. ಏನಿದು?
ಅಣ್ಣ, ಬಜ್ಜಿ ಸಿಗ್ತಾವ್ರಿ?
ಸಿಗ್ಲಕ್ಕವೇನು ಕಳೆದವೇನು?
ನಿಜ ಅದು, ನಿಜ ಗುರು. ಸಿಗಕ್ಕೆ ಅದೇನಾದ್ರು ಕಳ್ದೋಗ್ಬಿಟ್ಟಿದ್ಯಾ? ಬಜ್ಜಿ ಕೊಡಿ ಅನ್ಬೇಕು, ಸಿಗ್ತಾವ ಅಂದ್ರೆ ಅದೇನು ಕಳ್ದೋಗ್ಬಿಟ್ಟಿದ್ಯಾ? ಕರೆಕ್ಟಾಗಿ ಹೇಳಿದ್ದಾರೆ ಅಣ್ಣ, ಸೀರಿಯಸ್ಸಾಗಿ ಕರೆಕ್ಟಾಗಿ ಹೇಳೋರೆ. ನೆಕ್ಸ್ಟ್ ಟೈಮ್ ನೀವು ಎಲ್ಲಾದರೂ ಬಜ್ಜಿ ಅಂಗಡಿ ಹತ್ರ ಹೋದರೆ ಅಣ್ಣ ಬಜ್ಜಿ ಕೊಡ್ತೀರಾ ಅನ್ನಿ, ಬಜ್ಜಿ ಸಿಗ್ತಾವ ಅಂದ್ಬಿಡಿ.
ಅಲ್ಲ ಸರ್, ಲಾಗಿ
ಹೋಗ್ಬಿಟ್ಟ ಗುರು ಅವನು ಒಳಗಡೆ. ಇಂಥ ಫ್ರೆಂಡ್ಸ್ ನಂಬ್ಕೊಂಡು ಕೆಲಸ ಮಾಡಿದ್ರೆ ಇದೇ ಗತಿ ಆಗೋದು. ಪಾಪ ಆ ಮೂಟೆ ಜೊತೆ ಅವನು ಟಂಪೋದಲ್ಲಿ ಹಾಕೊಂಡು ಹೋಗ್ಬಿಟ್ರು. ಸದ್ಯಕ್ಕೆ ಆ ಟಂಪೋ ಮೂವ್ ಆಗಲಿಲ್ಲ, ಮೂವ್ ಆಗಿದ್ದಿದ್ರೆ ಅವನು ಹೋಗ್ಬಿಡ್ತಿದ್ದ ಅದ್ರ ಜೊತೆ. ಯಾವುದು ಡ್ರೋನ್? ಏ ಯಾಕೆ ಗುರು ಇವನು ಈ ಥರ ರಿಯಾಕ್ಷನು? ಏನಾಯ್ತು ಗುರು ಇವನಿಗೆ? ಇನ್ನೊಂದ್ಸರಿ ನೋಡೋಣ. ಡ್ರೋನ್ ನೋಡಿ ಎದ್ರುಕೊಂಡು. ಏ ಇಲ್ಲ, ಅವನು ಸಿಗರೇಟ್ ಹೊಡಿತಿದ್ದ, ಡ್ರೋನ್ ನೋಡಿ ಎದ್ರುಕೊಂಡ. ಎಂತೆಂಥ ಫ್ರೆಂಡ್ಸ್ ಇಂತಾರೆ ಗುರು. ಫುಟ್ಬಾಲ್ ಆಡ್ತಾನೆ ಅಣ್ಣ. ಏನ್ ಶಾಟು ಗುರು, ಹೆಂಗ್ ಹೊಡ ಗುರು, ಯಪ್ಪ ಸ್ವಾಮಿ. ಶೂಟ್. ಅವ್ನಿಗೆ ಏನಾಗ್ತಿದೆ ಕೂಡ ಗೊತ್ತಾಗ್ಲಿಲ್ಲ ಪಾಪ. ಅವ್ನು ನೆಮ್ಮದಿಯಾಗಿ ಅವ್ನ ಪಾಡಿಗೆ ಅವ್ನು ಕೆಲಸ ಮಾಡ್ತಿದ್ರು, ನೆಮ್ಮದಿ ಕೆಲಸ ಮಾಡ್ಕೊಳಕ್ ಬಿಡಲ್ಲ ಅಂತಾರಲ್ಲ ಜನ. ಎಂತ ಎಂಥ ಜನ ಇರ್ತಾರೆ ಗುರು ನಮ್ಮ ಜನರು. ಅಯ್ಯೋ ಅಕ್ಕಾಗೆ ಪಾಪ ನೀರು ದಾಹ ಜಾಸ್ತಿ ಆಗ್ಬಿಟ್ಟಿದೆ, ಬಾಯಿ ತೊಳ್ಕೊಂಡವ್ರಲ್ಲ ಗುರು. ಸದ್ಯಕ್ಕೆ ನಮ್ಮ ಬೆಂಗಳೂರಲ್ಲಿ ನೀರಿಲ್ಲ ಅಂದರೆ ಕರೆಕ್ಟು. ಈಗಲೇ ನಮ್ಮ ಇದರಲ್ಲಿ ಎಲ್ಲೂ ನೀರು ಸಿಗ್ತಾ ಇಲ್ಲ. ನೀರು ಸಿಗ್ತಾ ಇರುವಾಗ ಎಲ್ಲೋ ನೀರು ಬರ್ತಾ ಇದೆ ಅಂದರೆ ಅದನ್ನು ಈ ರೀತಿ ಬಾಯೆಲ್ಲ ಮುಕ್ಕಿಸ್ಕೊಳ್ಳೋಕ್ಕೆಲ್ಲ ಈ ಥರ ವೇಸ್ಟ್ ಮಾಡ್ಬೇಕಾ? ಕರೆಕ್ಟ್. ನಿಮ್ಮ ಫ್ರೆಂಡ್ಸ್ಗೂ ಟ್ರೈ ಮಾಡಿ. ಆಮ್ಲೆಟ್
ಅಬೇ ಸಾಲೆ.
ಆಯ ಪಾಪ ಅವ್ನು ಮಾಡಿದ್ದು ಕರೆಕ್ಟು ಗುರು. ಈಗ ಯಾರೋ ಇಬ್ರು ಫ್ರೆಂಡ್ಸ್ ಇಟ್ಟರೆ ಆಮ್ಲೆಟ್ ಮಾಡ್ತಾ ಇದ್ದಾರೆ. ಸೊ ಅವ್ನು ಏನೋ ಕಡ್ಡಿ ಬಿತ್ತು, ಸೊ ಆ ಕಡ್ಡಿನ ಆಮ್ಲೆಟ್ ಹಾಕೊಂತಿದ್ರೆ ತೊಂದರೆ ಅಂದ್ಬಿಟ್ಟು ಅವ್ನು ಕಡ್ಡಿ ತೆಗೆಯೋಣ ಅಂತ ತೆಗ್ದ. ಇವ್ನು ಅಷ್ಟು ಬೇಗ ಆಗ್ಬಿಟ್ಟಿದ್ದು, ಇವ್ನು ತಪ್ಪುತ್ತಾನೆ. ಫುಲ್ ಬಾಯ್ಲ್ ಆಮ್ಲೆಟು ಸರಿಯಾಗಿ ಕೊಟ್ಟ.
ಅಬೇ ಸಾಲೆ.
ಅಯ್ಯೋ ದೇವರೇ, ಎಂತೆಂಥವ್ರು ಇರ್ತಾರೆ. ಇವನೇನು ಗುರು ಹಿಂಗ್ ಮೇಲೆ ಹತ್ತವನೆ.
ವಾ, ಟ್ಯಾಲೆಂಟೆಡ್ ಗುರು ನೀನ. ಲೋ ಉಪ್ಪು ಪುಣ್ಯಾತ್ಮ. ನೋಡಿ, ಅಷ್ಟು ಉಪ್ಪು ಹಾಕಿದ್ರೆ ಏನು ಗುರು ಗತಿ. ಬ್ಯಾಚುಲರ್ಸ್ ಯಾರಾದರೂ ಫ್ರೆಂಡ್ಸ್ ಈ ಥರ ಯಾರಾದರೂ ಟ್ರೈ ಮಾಡಿರ್ತಾರೆ ಪಕ್ಕ ನಮ್ಮ ಹುಡುಗರಲ್ಲಿ.
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ? ನಾನು ಏನ್ ತಪ್ಪು ಮಾಡಿದ್ದೀನಿ? ನಾನೇನಯ್ಯ ತಪ್ಪು ಮಾಡ್ದೆ? ನಾನು ಎಲ್ಲಿ ತಪ್ಪು ಮಾಡ್ದೆ?
ಅಲ್ಲ, ತಪ್ಪಿದ್ರಲ್ಲಿ ಯಾರ್ದಂತ ನೀವೇ ಕಮೆಂಟ್ ಮಾಡಿ. ಏನಿದು, ಏನು ಎಚ್ ಪಿ ಪೆಟ್ರೋಲ್ ಬಂಕ್ ಏನೋ ಬೋರ್ಡ್ ತೆಗಿತಾ ಇದ್ದಾರೆ. ಎಲ್ಲೋದ ಗುರು ಇವನು? ಎಲ್ಲಿಂದ ಎಲ್ಲೋದ ಗುರು, ಎಲ್ಲಿದ್ದ ಗುರು ಇವನು? ಅದು ಇದು ತೆಗಿತಾ ಇದೆ. ಉಯ್ಯೋ, ಬಿಟ್ಟಿದ್ರೆ ಹಾರ್ಕೊಂಡು ಹೋಗ್ಬಿಟ್ರೆ ಅವನು. ಅಯ್ಯೋ, ಖತಮ್, ಟಾಟಾ ಬೈ ಗಯಾ. Wait for
सौ तीस
ಅಲ್ಲಿರೋದು ಫೋನ್ ಪೇ ಸ್ಕ್ಯಾನರ್ ಗುರು.
इ त फोन पे बा हो। ई पेटीएम कैसे बजावत बा?
ಅಲ್ಲ, ಮೋಸ ಮಾಡಬೇಕು ಸರಿ, ಆದರೆ ಕರೆಕ್ಟಾಗಿ ಅಲ್ಲಿ ಏನಿದೆ ನೋಡ್ಕೊಂಡು ಮೋಸ ಮಾಡಬೇಕು.
चाबी दे।
ಅವನ ಹತ್ರ ಫೋನ್ ಪೇ it ಇಟ್ಬಿಟ್ಟು ಇವ್ನು ಪೇ ಟಿ ಎಮ್ ಮಾಡಿದ್ರೆ ಸಿಗಾಕೊಳ್ಳಲ್ವಾ?
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ ಅಂದ್ರೆ.
ನಮ್ಮವರೆಲ್ಲ ಆಗಿದ್ದಿದ್ರೆ ಪಕ್ಕ ಧರ್ಮದೇಟ್ ಹೊಡೆದ್ರವ್ರು. ಪಾಪ ಹೆಲ್ಪಿಂಗ್ ನೇಚರ್. ಇವನು ಯಾವನ್ ಗುರು? ಅಯ್ಯೋ ಅಯ್ಯೋ, ಇವನಾರ ನಮ್ಮ ಸುಬ್ಬು ಅಂತವನು, ಪಕ್ಕ ನಮ್ಮ ಸುಬ್ಬು ಅಂತವನು.
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ? ನಾನು ಏನ್ ತಪ್ಪು ಮಾಡಿದ್ದೀನಿ? ನಾನೇನಯ್ಯ ತಪ್ಪು ಮಾಡ್ದೆ? ನಾನು ಎಲ್ಲಿ ತಪ್ಪು ಮಾಡ್ದೆ?
ಪಾಪ ಏನೋ ಅವನು ಕಷ್ಟಪಟ್ಟು ಮ ಎತ್ಕೊಂಡೋಯ್ತವನೆ ಅಂದ್ಬಿಟ್ಟು ತೆಗೆದು ಸೈಕಲ್ ಮೇಲೆ ಇಟ್ಕೊಂಡೋಗ್ತಾನೆ. ಸೈಕಲ್ ಮೇಲೆ ಕುತ್ಕೊಂಡು ತೊಳ್ಕೊಂಡು ಹೋಗ್ಬೋದಿತ್ತು ತಾನೆ, ಅದನ್ನು ಎತ್ಕೊಂಡು ತಲೆ ಮೇಲೆ ಇಟ್ಕೊಂಡು ಹೋಗ್ಬೇಕು. ಯಾಂಥ ಜನರಿರ್ತಾರೆ ಗುರು ನಮ್ಮ ದೇಶದಲ್ಲಿ, ಅಪ್ಪ ಸ್ವಾಮಿ. ಇಂಥ ಫ್ರೆಂಡ್ಸು ನಿಮ್ಗೆ ಯಾರಾದರೂ ಇದ್ದರೆ ಟ್ಯಾಗ್ ಮಾಡಿ. ಇಷ್ಟೆಲ್ಲ ಕಷ್ಟ ಬೇಕಿತ್ತ ಬ್ರೋ ನಿನಗೆ? ಏನಾಯಿತು? ಬ್ಯಾಟ್ಸ್ಮ್ಯಾನ್ ಹೊಡೆದ ಬಾ, ಸೈಕ್ ಫೀಲ್ಡಿಂಗು ಪಾಪ, ಸೂಪರ್ ಫೀಲ್ಡಿಂಗು.
ಸ್ಕೂಲ್ ಟೈಮಲ್ಲಿ ನಮ್ಗಿಂತ ಫ್ರೆಂಡ್ಸ್ ಇದ್ರು ಗುರು. ಪಾಪ ಅವ್ರು ಅಷ್ಟು ಕಷ್ಟಪಟ್ಟು ಓಡಿ ಹೋಗಿ ಬಾಲ್ ಬೌಂಡ್ರಿ ಲೈನ್ ಹತ್ರ ಕಷ್ಟಪಟ್ಟು ಸ್ಟಾಪ್ ಮಾಡ್ದೆ. ಇವ್ನು ಬೇ ಅವನೇ ಬಂದು ಎತ್ತು ಬಿಸಾಕ್ಬಿಟ್ಟಿದ್ರು ಸರ್ ಹೋಗ್ತಿತ್ತು. ಇವ್ನು ಯಾವ ಮುಕ್ಲಪ್ಪ ಹೋಗ ಅಂತ ಹೇಳ್ದ. ಫೋರ್ ಅದು. ಇಂಥ ಫ್ರೆಂಡ್ಸ್ನೆಲ್ಲ ಹಾಕೊಂಡು ಕ್ರಿಕೆಟ್ ಮ್ಯಾಚ್ ಆಡ್ಬಿಟ್ರೆ ಅಷ್ಟೇ.
And rain some father Govinda Govinda.
ಇವನೇನೋ ಕೇಳ್ತಾನೆ,
भैया एक केजी मच्छी दे देना।
ಮಚ್ಲಿ ಅಂದರೆ ಮೀನು, ಮೀನು ಕೇಳ್ತಾನೆ.
भैया लेग पीस दे देना।
Leg piece. ಪಾಪ ಅವನಿಗೆ ಅಂಗಡಿ ಅವನಿಗೆ ಏನು ಮಾಡಬೇಕೋ ಕೂಡ ಗೊತ್ತಾಗ್ಲಿಲ್ಲ. ಈ ನನ್ನ ಮಗಂಗೆ ಹೊಡಿಬೇಕಾ ಇಲ್ಲಾಂದ್ರೆ ಮಕ್ ಮೇಲೆ ಉಗಿಬೇಕಾ, ಏನು ಮಾಡ್ಬೇಕಂತಾನೆ ಗೊತ್ತಾಗ್ತಿಲ್ಲ. ಏನಕ್ಕಪ್ಪ ಅಂದರೆ ಮೀನು ಅಂಗಡಿಯಲ್ಲಿ ಹೋಗ್ಬಿಟ್ಟು ಲೆಗ್ ಪೀಸ್ ಕೇಳ್ತಾರಲ್ಲ ಗುರು, ಎಂಥ ಜನ ಇರ್ತಾರಪ್ಪ ಸ್ವಾಮಿ. ಅವನ ಫ್ರೆಂಡ್ಗೆ ಅವನ ಮೇಲೆ ಅಯ್ಯಪ್ಪ
भाई थोड़ा पीछे मार दो।
ಸರಿಯಾಗಿ ಕೊಟ್ಟ ಗುರು, ಸರಿಯಾಗಿ ಕೊಟ್ಟ ಯು ಎಸ್. ಅಲ್ಲ ಅವನು ಮುಂದೆ ಏನೋ ಆ ಮಾಡ್ತಾ ಇದ್ದ, ಪೌಡ್ರ್ ಏನೋ ಹಾಕ್ತಾ ಇದ್ದ ತಾನೆ, ಇವನೇ ತಾನೇ ಹಿಂದೆ ಹೊಡಿ ಅಂದಿದ್ದು ಪೀಚೆ ಮಾರೋ ಅಂತ. ಅದಕ್ಕೆ ಅವ್ನು ಪೀಚೆ ಮಾರೋ, ಸದ್ಯಕ್ಕೆ ಅವ್ನು ಪೀಚೆ ಮಾರೋ ಅಂದ. ಇನ್ನು ಇನ್ನು ಅಪ್ಪಿ ತಪ್ಪಿ ಕೆಳಗಡೆ ಹೊಡಿ ಅಂತಿದ್ರೆ ಇವನ್ ಗತಿ ಏನಾಗಿರೋದೇನೋ.
And rain some father Govinda Govinda.
Auto ಅಣ್ಣ ನಿಂತಿದ್ದಾನೆ,
ಆಟೋ ಅಣ್ಣ ನಡಿ ನಡಿ ನಡಿ
ನಡಿ ನಡಿ ನಡಿ ನಡಿ ನಡಿ ನಡಿ ನಡಿ ಅಂದ್ಲು ಅಣ್ಣ ನಡ್ಕೊಂಡು ಹೋದ. ಸರಿ ಆಯ್ತು.
ಆಟೋ ಅಣ್ಣ, ಆಟೋ ಅಣ್ಣ.
ಆಟೋವನ್ನ ನಡಿ ನಡಿ ಅಂದು ಅವ್ನು ಆಟೋ ಬಿಟ್ಟು ನಡ್ಕೊಂಡೆ ಹೋದ. ಸದ್ಯಕ್ಕೆ ಹಾರ್ಕೊಂಡು ಹೋಗಂದಿದ್ರೆ ಹಾರ್ಕೊಂಡು ಹೋಗ್ಬಿಟ್ಟಿರೋನೇನೋ ಅನ್ನ. ಶಬಾಷ್. ಅಯ್ಯೋ ಇವ ಆದ್ರೂ ನನಗೊಂದು ಡೌಟ್ ಏನಂದ್ರೆ, ಇದರಲ್ಲಿ ಆ ಹುಡುಗಿ ಮಾಡಿದಲ್ಲ, ಹುಡುಗಿನ ಆಂಟಿನ ಗೊತ್ತಾಯ್ತಾ ಇಲ್ಲ ಗುರು ನನಗೆ.
ಈಗ ಹೇಳ್ಕೊಂಡೆ ಎಲ್ಲ ಹೆಂಗಸ್ರು ಆಟ ಆಡಿಸ್ತಿದ್ದಪ್ಪ ಅವನು.
ਕੱਲ ਮੈਨੂੰ ਇੱਕ ਕੁੜੀ ਮਿਲੀ ਜਿਹਦੇ ਗੱਲਾਂ ਦੇ ਵਿੱਚ ਟੋਏ।
ಅಣ್ಣ ಏನೋ ಪಾಪ ಕಷ್ಟಪಡ್ತಾರೆ,
ਮੋਏ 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 ਮੋਏ।
ಪಾಪ ಗುರು ಕಷ್ಟಪಟ್ಟು ಕೆಲಸ ಮಾಡ್ತಿದ್ದ. ಅಲ್ಲ ಎಂಥ ಟ್ಯಾಲೆಂಟೆಡ್ ಅಂದರೆ, ಆ ಎರಡು ಡ್ರಮ್ ಹಾಕಿದ್ದಾನೆ, ಎರಡು ಡ್ರಮ್ ಮೇಲೆ ಒಂದು ಇದಾಕಿದಿದ್ರು ಸರೋಗ್ತಿತ್ತು. ಆ ಎರಡು ಡ್ರಮ್ ಮೇಲೆ ಎರಡು ಇದಿಟ್ಟಿದ್ದಾನಲ್ಲ, ಎಂಥ ಜನ ದಡ್ಡ ನನ್ನ ಮಗನೇ ಇಂಥ ಇಂಥ ಇಡೋದು. ಇಂಥ ವ್ಯೂಸ್ಗೋಸ್ಕರ ಅದು ಏನೇನು ಮಾಡ್ತಾರೋ ಜನರು, ಯಪ್ಪ ಸ್ವಾಮಿ. ಬೀಳೋದು ಬಿದ್ದ ಹೆಂಗೆ ಎಲ್ಲಾದ್ರೂ ಬಿದ್ದು ಏನಾದ್ರು ಬೀಳ್ಬಾರ್ದು ಜಾಗಕ್ಕೆ ಏನಾದರೂ ಬಿದ್ದಿದ್ರೆ ಏಟು.
खत्म, bye bye, tata, good bye, गया।
Okay wait for end.
A B C D E F G H I J K L L M N O P Q U V W.
ಅಕ್ಕ ಯಾವುದೋ ಸ್ಕೂಲಲ್ಲಿ A B C D ಅಂತವಳೆ, ಏನೋ ಒಂಥರ ವಿಚಿತ್ರ ಇದೆ.
L N O P Q U V R O S T U V W X Y Z.
ನಮ್ಮ ಸ್ಕೂಲಲ್ಲ ನಾವು ಹಿಂಗೆ ಗುರು ಚಿಕ್ಕ ವಯಸ್ಸಲ್ಲಿ. ಅವ್ನು ಮೈಕ್ ಇಟ್ಕೊಂಡವ್ರಿಗೆ ನಗು ಬರ್ತಾಯಿದೆ, ಕಂಟ್ರೋಲ್ ಮಾಡ್ಕೊತಾರೆ.
दर्शकवृन्द।
Super claps claps. Serious ಆಗಿ ಸ್ಕೂಲ್ ಟೈಮಲ್ಲಂತೂ ನಾವು ಹಿಂಗೆ ಗುರು. ಅಂದರೆ ಆಗ ನಾವೆಲ್ಲ ಊರಲ್ಲಿ ಇದ್ದಿದ್ದಲ್ಲ, ಸೊ ಚಿಕ್ಕ ಹುಡುಗರಾಗ ನಮ್ಗೆ ಅಷ್ಟು ಗೊತ್ತಾಗ್ತಾ ಇಲ್ಲ. ಇಂಥ ಫ್ರೆಂಡ್ಸ್ ನಿಮ್ಮ ಸ್ಕೂಲಲ್ಲಿ ಇಂಥ ಫ್ರೆಂಡ್ಸ್ ಇದ್ದರೆ ಹೇಳಿ. ಓಕೆ,
हे प्रभु, हे प्रभु, हे हरि राम कृष्ण जगन्नाथ प्रेमानंद, ये क्या हुआ?
ಇನ್ನೇನು ಮಾಡ್ತಾನೆ ಗುರು? ಐನೂರು ರೂಪಾಯಿ ದೆಬ್ಬಿಟ್ನಲ್ಲ ಗುರು, ಇವನೆಂಥ ನನ್ನ ಮಗ ಗುರು. ಮದುವೆ ಮನೆಯಲ್ಲಿ ಕೂಡ ಬಿಡಲಿಲ್ಲಲ್ಲ ಗುರು. ಇನ್ ನಾನು ನನ್ನ ಮದುವೆಯಲ್ಲಿ ಇಂಥ ಎಕ್ಸ್ಪೀರಿಯನ್ಸ್ ನಾನು ನೋಡಿದ್ದೀನಿ ನೋಡಿ. ಸೈಲೆಂಟಾಗಿ ಐನೂರು ರೂಪಾಯಿ ದೇವ್ಬಿಟ್ರ ಗುರು. ಅಣ್ಣಂಗೆ ವಿಮಲ್ಗೆ ಇವತ್ತು ಖರ್ಚಿಗೆ ಕಾಸಾಯ್ತು, ಸಂಜೆ ಖರ್ಚಿಗಂತೂ ಕಾಸಾಯ್ತು ಇವತ್ತು ಸಖತ್. ಇದ್ರೆ ಸೊ ಇವತ್ತಿಗೆ ಇಷ್ಟು ಸಾಕು. ಒಳ್ಳೆ ರೀಲ್ಸ್ ಸೆಲೆಕ್ಟ್ ಮಾಡಿದ್ದೆ ನಾನು ಇವತ್ತು, ಜಸ್ಟ್ ಒಂದು ವೀಡಿಯೋ ಮಾಡೋಕ್ಕೋಸ್ಕರ ಅಂತ ಒಂದು ಇಪ್ಪತ್ತು ವೀಡಿಯೋ ಸೆಲೆಕ್ಟ್ ಮಾಡಿದ್ದೆ. ನಮ್ಮ ಜನ ವ್ಯೂಸ್ಗೋಸ್ಕರ ಎಷ್ಟೆಲ್ಲ ಕಷ್ಟಪಡ್ತಾರೆ ಅಂತ ಈ ವಿಡಿಯೋ ನೋಡಿದ್ಮೇಲೆ ನಿಮ್ಗೆ ಗೊತ್ತಾಗಿರುತ್ತೆ. ಸೊ ಇದೇ ರೀತಿ ನಿಮ್ಗೆ ಏನಾದರೂ ರೀಲ್ಸ್ ಮೇಲೆ ರಿಯಾಕ್ಷನ್ಸ್ ಬೇಕು ಅಂದರೆ ತಪ್ಪದೆ ನಮ್ಮ ಒಂದು ಇನ್ಸ್ಟಾಗ್ರಾಮ್ I D ನಾನು ನಿಮ್ಗೆ ಇಲ್ಲಿ ಕೊಟ್ಟಿರ್ತೀನಿ. ನಮ್ಮ ಇನ್ಸ್ಟಾಗ್ರಾಮ್ I ಡಿಗೆ ನೀವು ನೋಡಿದಂಥ ಫನ್ನೆಸ್ಟ್ ರೀಲ್ಸ್ನ ಶೇರ್ ಮಾಡಿ, ಅದಕ್ಕೆ ರಿಯಾಕ್ಷನ್ ಹೋಗ್ತಾ ಹೋಗ್ತಾ ಇನ್ನೂ ಚೆನ್ನಾಗಿ ಮಾಡೋಣ. ಈ ವಿಡಿಯೋ ಹೆಂಗೆ ಬಂದಿದೆ ನನಗಂತೂ ಗೊತ್ತಿಲ್ಲ, ದಯವಿಟ್ಟು ಇದ್ರ ಬಗ್ಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ. ಸೊ ದಯವಿಟ್ಟು ಇನ್ನೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ಲೈಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ಇದೇ ರೀತಿ ಮುಂದಿನ ವೀಡಿಯೋಸು, ರಿಯಾಕ್ಷನ್ ವೀಡಿಯೋಸು ಇದೇ ಚಾನಲ್ನಲ್ಲಿ ಇನ್ನು ಮುಂದೆ ಕಂಟಿನ್ಯೂ ಆಗುತ್ತೆ. ಸೊ ತಪ್ಪದೇ ನಮಗೆ ಸಪೋರ್ಟ್ ಮಾಡಿ ಅಂತ ಅಷ್ಟೇ ಕೆಲವುದನ್ನ. ಏನು ನೀವೇನು ದುಡ್ಡು ಕಸ್ಕೊಳ್ಬೇಡಿ, ಜಸ್ಟ್ ರೊಕ್ಕ ರೊಕ್ಕ ಬೇಡ ನಮಗೆ, ಓನ್ಲಿ ಸಪೋರ್ಟ್ ಬೇಕಷ್ಟೇ. ಸೊ ಬನ್ನಿ ಈಗ ಇಲ್ಲಿಗೆ ಮುಗಿಸೋಣ ವಿಡಿಯೋ ಅಂತ ಹೇಳ್ತಾ. ಸೊ ಮುಂದಿನ ವಿಡಿಯೋದಲ್ಲಿ ಸಿಗೋಣ, ಬೈ.